ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ದೀಪಾವಳಿ ಹಬ್ಬ ತುಂಬ ಚೆನ್ನಾಗಾಯಿತು ಅನ್ಕೋತೀನಿ. ಸೊ ಎಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನನ್ನ ದೀಪಾವಳಿ ಹೇಗಾಯಿತು ಅಂತ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟಾಯಿತು. ಕತ್ಲನ್ನು ಓಡಿಸಿ ಬೆಳಕನ್ನು ಮೂಡಿಸೋದೇ ದೀಪಾವಳಿ. ದೀಪಾವಳಿ ಹಬ್ಬ ಅಂದರೆ ಕೇಳ್ತೀರಾ, ಪ್ರತಿಯೊಬ್ಬರಿಗೂ ಈ ದೀಪಾವಳಿ ಹಬ್ಬ ತುಂಬಾ ಇಷ್ಟ. ದೀಪಾವಳಿ ಅಂದರೆ ಮನೆ ತುಂಬ ದೀಪ ಹಚ್ಚಿಡೋದು, ಕಲರ್ಫುಲ್ ರಂಗೋಲಿ, ಆಮೇಲೆ ಲಕ್ಷ್ಮೀ ಪೂಜೆ, ಮನೆಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಯಾಂತ್ರಿಕ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಆಮೇಲೆ ಅಂಗಡಿಗಳಿದ್ದರೆ ಅಂಗಡಿಗಳಲ್ಲಿ ಪೂಜೆ ಮಾಡ್ತಾರೆ, ಆಮೇಲೆ ವಾಹನಗಳನ್ನೆಲ್ಲ ಪೂಜೆ ಮಾಡ್ತಾರೆ. ಸೊ ನಾನು ಕೂಡ ಲಕ್ಷ್ಮೀ ಕೂರಿಸಿದ್ದೆ, ನಮ್ಮ ಮನೇಲಿ ಕೂಡ ಪೂಜೆ ಮಾಡಿದ್ವಿ. ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕಂತಾನೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸ್ವಲ್ಪ ಲೇಟಾಗಿದೆ. ಫಸ್ಟಿಗೆ ನಾ ಹೇಳಬೇಕು ಅಂದರೆ ನೀರು ತುಂಬ ಹಬ್ಬದಿಂದನೇ ಸ್ಟಾರ್ಟ್ ಮಾಡಬೇಕು. ಹಳ್ಳಿಗಳಲ್ಲಿ ನೀರು ತುಂಬ ಹಬ್ಬ ಅಂದರೆ ಅದಕ್ಕೊಂದು ಕಳೆನೇ ಜಾಸ್ತಿ. ಆದರೆ ಅದು ಸಿಟಿನಲ್ಲಿ ಅಷ್ಟು ಮಟ್ಟಿಗೆ ಮಾಡಲಿಕ್ಕಾಗಲ್ಲ. ಬಟ್ ಪದ್ಧತಿ ಬಿಡಬಾರ್ದು. ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟಾಗುತ್ತೋ ಅದನ್ನು ನಾವು ಮಾಡಲೇಬೇಕು. ನಾನು ಕೂಡ ನೀರು ತುಂಬೋ ಹಬ್ಬಕ್ಕೋಸ್ಕರ ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಟ್ಟು ಅದಕ್ಕೆಲ್ಲ ನೀವು ನೋಡ್ತಾ ಇದ್ದೀರಾ, ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇರಿಸಿ, ಆಮೇಲೆ ಮೇನ್ ಅಂದರೆ ಮಾಲಿಂಗನ ಬಳ್ಳಿ. ಸೊ ಮಾಲಿಂಗನ ಬಳ್ಳಿ ಇದ್ರೇ ಒಂಥರ ಪೂಜಾ ಫುಲ್ಫಿಲ್ ಆಗೋದು ಅಂತ ಹೇಳ್ತಾರೆ ಎಲ್ಲರೂ ದೊಡ್ಡವರು. ಅವತ್ತು ಪೂಜೆಗಂತ ತುಂಬಿಟ್ಟಿರೋ ಪ್ರತಿಯೊಂದು ನೀರಿನ ಪಾತ್ರೆಗಳಿಗೂ ಹೂವು ಜೊತೆಗೆ ಈ ಬಳ್ಳಿಯನ್ನು ಹಾಕಿ ಪೂಜೆ ಮಾಡ್ತಾರೆ. ಹಳ್ಳಿಯಲ್ಲಿ ಇದು ಸುಲಭವಾಗಿ ಸಿಗುತ್ತೆ, ಆದರೆ ಸಿಟಿಯಲ್ಲಿ ಸ್ವಲ್ಪ ಕಷ್ಟ ಸಿಗೋದು. ಹಬ್ಬದ ಹಿಂದಿನ ದಿನವೇ ಮಾರ್ಕೆಟಲ್ಲಿ ಸಿಕ್ಕರೆ ಸಿಗ್ಬೋದು ಸಿಟಿಯಲ್ಲಿ. ಆ್ಯಂಡ್ then ಸಿಗಲಿಲ್ಲ ಅಂತ ಬೇಜಾರಾಗೋದೇನಿಲ್ಲ, ಭಕ್ತಿ ಇಂಪಾರ್ಟೆಂಟು. ಸಿಗಲಿಲ್ಲ ಅಂದರೆ ಹೂವು ಏರಿಸಿ ಅರಿಶಿನ ಕುಂಕುಮ ಏರಿಸಿ ಭಕ್ತಿಯಿಂದ ಪೂಜೆ ಮಾಡಿದರೂ ಪೂಜೆ ಕಂಪ್ಲೀಟ್ ಆಗುತ್ತೆ. ನಾನು ಕೂಡ ನನಗೆ ಎಷ್ಟು ಗೊತ್ತೋ ಅಷ್ಟರ ಮಟ್ಟಿಗೆ ನಾನು ಪೂಜೆ ಮಾಡಿದೆ. ಒಂದು ಮನೆ ಇಟ್ಟು ಮನೆ ಮೇಲೆ ರಂಗೋಲಿ ಹಾಕಿ, ಮನೆ ಮುಂದೆ ಕೂಡ ರಂಗೋಲಿ ಹಾಕಿ, ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಟ್ಟು ಅರಿಶಿನ ಕುಂಕುಮ ಹೂವು ಮಾಲಿಂಗನ ಬಳ್ಳಿ ಇರಿಸಿ ಧೂಪ ಮತ್ತು ದೀಪಗಳನ್ನ ಬೆಳಗಿ ಆಮೇಲೆ ನೈವೇದ್ಯ ಮಾಡಿದೆ. ನೈವೇದ್ಯ ಅಂದರೆ ಹಾಲು ಸಕ್ಕರೆ ಆಗಿರ್ಬೋದು, ಅಥವಾ ಸಕ್ಕರೆ ಪುಟಾಣಿ ಆಗಿರ್ಬೋದು, ಅಥವಾ ಸಕ್ಕರೆ ತುಪ್ಪ ಆಗಿರ್ಬೋದು, ಯಾವುದೇ ನೈವೇದ್ಯ ಮಾಡಿದರೂ ನಡೆಯುತ್ತೆ. ಅದು ನಾನು ಹಾಲು ಸಕ್ಕರೆ ನೈವೇದ್ಯ ಮಾಡಿ ಆ ಗಂಗಾ ಮಾತೆಗೆ ಬೇಡ್ಕೊಂಡೆ ಒಳ್ಳೆಯದಾಗಲಿ ಅಂತ. ನೀರು ತುಂಬೋ ಹಬ್ಬ ಹಳ್ಳಿಗಳಲ್ಲಿ ತುಂಬಾ ಜೋರಾಗಿರುತ್ತೆ. ಹೌದಂತ ಕರಿತೀವಿ ನಾವು. ಹೌದು ಅಂದರೆ ನೀರು ತುಂಬೋದು. ಅದು ಮನೆಗಳಲ್ಲಿ ಕಟ್ಬಿಟ್ಟಿರ್ತಾರೆ. ಸೊ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಪೂಜೆ ಮಾಡ್ತಾರೆ. ಸೊ ಆ ರೀತಿ ಮನೆಯಲ್ಲಿರೋ ನೀರಿನ ಪಾತ್ರೆಗಳನ್ನ ಪೂಜೆ ಮಾಡ್ತಾರೆ. ಸುಣ್ಣದಲ್ಲಿ ಬರೋದು ಅದಕ್ಕೆಲ್ಲ ಈ ರೀತಿ ಮಾಲಿಂಗನ ಬಳ್ಳಿ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ನನಗೆ ಎಷ್ಟು ಗೊತ್ತೋ ಅಷ್ಟು ತುಂಬಿದ ಕೊಡಗಳನ್ನ ಅಥವಾ ನಾವು ತುಂಬಿಡೋ ನೀರು ಕಾಸಕ್ಕೆ ತುಂಬಿಡೋ ಅಂಥ ಪಾತ್ರೆನ ಈ ರೀತಿ ಪೂಜೆ ಮಾಡಿದೆ. ಹೀಗಿತ್ತು ನನ್ನ ನೀರು ತುಂಬೋ ಹಬ್ಬ.
ನೆಕ್ಸ್ಟ್ ಮರುದಿನ ನರಕ ಚತುರ್ದಶಿ. ಮನೆ ಮುಂದೆ ರಂಗೋಲಿ ಹಾಕ್ಕೊಂಡು ಎಣ್ಣೆ ಸ್ನಾನ ಮಾಡಿ, ಸೊ ಅವತ್ತು ಸೊ ಗಂಡು ಮಕ್ಕಳನ್ನ ಕೃಷ್ಣನ ಸ್ವರೂಪ ಅಂತ ಹೇಳಿ ಅವತ್ತು ನಾವು ಆರತಿ ಮಾಡ್ತೀವಿ. ಸೊ ಹೆಣ್ಮಕ್ಳು ನಾವು ತಲೆ ಸ್ನಾನ ಮಾಡಿರ್ತೀವಿ, ಬಟ್ ಗಂಡು ಮಕ್ಳು ಸ್ನಾನ ಆಗಿರಲ್ಲ. ಅವ್ರಿಗೆ ಎಣ್ಣೆ ಹಚ್ಚಿ ಆರತಿ ಮಾಡಿ ಎಲ್ಲರೂ ಸೇರಿ ಗುಡಿಗೆ ಹೋಗಿ ಬಂದು ಆಮೇಲೆ ಅವ್ರು ಸ್ನಾನ ಮಾಡಬೇಕು. ಸೊ ಆರತಿ ಮುಗಿಸಿ ನಾವು ಕೂಡ ನಮ್ಮ ಗ್ರಾಮ ದೇವತೆ ಉಡ್ಚಮ್ಮ ದೇವಿ ಗುಡಿಗೆ ಹೋಗಿ ಬಂದ್ವಿ. ಸೊ ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಮನೆಯಲ್ಲಿ ಒಂದೇ ಹೆಣ್ಮಗಳಿದ್ರೆ ಆರತಿ ಹೇಗೆ ಮಾಡೋದು ಅಂತ. ಕೈಯಲ್ಲಿ ಒಂದು ಅಡಿಕೆ ಬಟ್ಟೆ ಹಿಡ್ಕೊಂಡು ಆರತಿ ಮಾಡಿದ್ರೆ ನಡೆಯುತ್ತೆ. ಸೊ ನಾನು ಕೂಡ ಹಾಗೆ ಮಾಡೋದು. ನೆಕ್ಸ್ಟ್ ಮನೆಯಲ್ಲೆಲ್ಲ ಪೂಜೆ ಆಯಿತು, ಮಡಿ ಅಡುಗೆ ಆಗಬೇಕಲ್ವ, ಮೂರು ದಿನ ಮಡಿ ಅಡುಗೆ ಇರುತ್ತೆ ನಮ್ಮ ಮನೇಲಿ. ಸೊ ಮಡಿ ಅಡುಗೆ ಮಾಡಿ ನೈವೇದ್ಯ ಮಾಡಿದೆ. ದೀಪಾವಳಿ ಅಮಾವಾಸ್ಯೆ ಅವತ್ತು ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಕೊಡ್ತಾರೆ. ಅಂದರೆ ಯಾಂತ್ರಿಕ ಲಕ್ಷ್ಮೀ ದೇವಿನ ನಾವು ಪೂಜೆ ಮಾಡ್ತೀವಿ. ನಮ್ಮ ಟ್ಯಾಕ್ಟರ್ನಲ್ಲಿ ಲಕ್ಷ್ಮೀ ಕೂಡಿಸಿ ಪೂಜೆ ಮಾಡ್ತೀವಿ, ನೀವು ನೋಡ್ತೀರಾ. ಸೊ ನಾನು ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ಸೊ ಕೆಲಸ ತುಂಬಾ ಇತ್ತು. ನಮ್ಮ ಯಜಮಾನ್ರು ನಾಳೆ ಸಂತೆಗಂತ ಊಟ ಅದು ಮುಗಿಸ್ಕೊಂಡು ಮಾರ್ಕೆಟಿಗೆ ಹೋದರು. ಹೂವು, ಮಾಲೆ, ಆಮೇಲೆ ಡೆಕೋರೇಟೆಡ್ ಐಟಮ್ಸ್ ಎಲ್ಲ ತೊಗೊಂಬರ್ಲಿಕ್ಕಂತ ಅವರು ಅವ್ರ ಟೀಮ್ ಎಲ್ಲ ಸೇರಿ ಮಾರ್ಕೆಟಿಗೆ ಹೋದರು. ಸೊ ನಾನು ತಂದಿರುವಂಥ ಸೀರೆನ ಲಕ್ಷ್ಮಿಗೆ ಉಡಿಸ್ಲಿಕ್ಕೆ ಬೇಕು ಅಂತ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದೇ ರೀತಿ ನಮ್ದು ಎರಡು ಮನೆ ಇದೆ, ಹಳೆ ಮನೆ ಹೊಸ ಮನೆ ಅಂತ ಎರಡು ಮನೇಲಿ ಪೂಜೆಗಳು ನಡೆಯುತ್ತೆ. ಸೊ ಹಾಗಾಗಿ ಎರಡು ಸೀರೆಗಳನ್ನ ತಯಾರು ಮಾಡಿದೆ ಉಡಿ ತುಂಬಲಿಕ್ಕೆ. ಆ್ಯಂಡ್ then ನಾಳೆ ಬರುವಂಥ ಎಲ್ಲ ಹೆಣ್ಮಕ್ಳಿಗೂ ಉಡಿ ತುಂಬಲಿಕ್ಕಂತ ಬ್ಲೌಸ್ ಪೀಸ್ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ನಾಳೆ ಲಕ್ಷ್ಮಿಗೆ ಹಾಕಬೇಕಲ್ಲ, ರೆಡಿ ಮಾಡಲಿಕ್ಕಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಈ ಎಲ್ಲ ತಯಾರಿ ಮಾಡೋದ್ರೊಳಗೆ ದೀಪ ಹಚ್ಚೋ ಟೈಮ್ ಆಲ್ರೆಡಿ ಆಗಿಬಿಟ್ಟಿತ್ತು. ಸೊ ದೀಪಗಳನ್ನೆಲ್ಲ ಹಚ್ಚಿಟ್ಟೆ. ಮನೆ ಮುಂದೆ ಮತ್ತು ಔದುಂಬರ ಗಿಡದ ಮುಂದೆ, ತುಳಸಿ ಕಟ್ಟೆ ಮುಂದೆ ಇಡಬೇಕಲ್ಲ, ಸೊ ಎಲ್ಲ ದೀಪಗಳನ್ನ ಹಚ್ಚಿ ಎಲ್ಲ ಕಡೆಯೂ ಇಟ್ಟು ಬಂದೆ. ದೇವ್ರ ಮುಂದೆ ಕೂಡ ದೀಪ ಹಚ್ಚಿದೆ. ಸೊ ಈ ದೀಪಾವಳಿ ಅಂದರೆ ತುಂಬ ಖುಷಿ. ಆಮೇಲೆ ಇದರಲ್ಲಿ ಇನ್ನೊಂದಂದರೆ ಇದು ಈ ದೀಪಾವಳಿ ಹಬ್ಬನ ಹಳ್ಳಿಯವರು ಸಿಟಿಯವರು ಅಂತ ಏನು ಭೇದ ಭಾವ ಇಲ್ಲ. Because ಸಿಟಿಯೊಳಗೂ ಕೂಡ ಜಗ್ಮಗ್ ಅಂತ ಆಚರಿಸ್ತಾರೆ ಈ ದೀಪಾವಳಿನ. ಲೈಟಿಂಗ್ಸ್ ಎಲ್ಲ ಹಾಕಿ ಮನೆ ಮುಂದೆ ದೀಪ ಹಚ್ಚಿಟ್ಟು, ಅದರಲ್ಲೂ ಹಳ್ಳಿಗಳಲ್ಲೂ ಕೂಡ ಓಣಿ ಅಂತ ಇರುತ್ತೆ, ಅಲ್ಲಿ ಪ್ರತಿಯೊಂದು ಮನೆ ಮುಂದೂ ದೀಪ ಹಚ್ಚಿಟ್ಟಿರ್ತಾರೆ. ಸೊ ಅಲ್ಲಿ ನಿಂತು ನೋಡೋರಿಗೆ ಗೊತ್ತು ಆ ಖುಷಿ. ಸೊ ದೀಪಾವಳಿ ಅಮಾವಾಸ್ಯೆ ಬೆಳಗ್ಗೆ ಬೇಗ ಎದ್ದು ಎರಡೂ ಮನೆ ಮುಂದೆ ದೀಪದ ರಂಗೋಲಿ ಹಾಕಿ, ಕಲರ್ ರಂಗೋಲಿಗಳನ್ನು ಕೂಡ ಹಾಕಿ, ಮನೆಯೆಲ್ಲ ಗುಡಿಸಿ ಸಾರಿಸಿ, ಸೊ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ನಮ್ಮ ಯಜಮಾನ್ರು ಪೂಜೆಗೆಲ್ಲ ಹೂವು ತೊಗೊಂಬಂದು ಆಲ್ರೆಡಿ ಹೊರಗಡೆ ಎಲ್ಲ ತಯಾರು ಮಾಡಿ ಹಾಕಿದ್ರು. ಅಡೆ ಅಡುಗೆ ಮುಗಿಸಿ ನಾನು ಲಕ್ಷ್ಮೀ ದೇವಿಯ ಕೊಡವನ್ನು ಸೀರೆ ಉಡಿಸ್ಲಿಕ್ಕಂತ ತಯಾರು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಸಂಜೆ ಪೂಜೆ ಎನಿ ಕಾಸ್ಟ್ ಬೇಗ ಬೇಗ ಆಗಬೇಕು ಅನ್ನೋ ಕಾರಣಕ್ಕೆಲ್ಲ ಮುಗಿಸ್ದೆ. ಸೊ ಪ್ರತಿಯೊಬ್ಬರು ಒಂದೊಂದು ಒಂದೊಂದು ಥರ ಲಕ್ಷ್ಮೀ ದೇವಿನ ಕೂಡಿಸ್ತಾರೆ ಅವ್ರ ಮನೆ ಪದ್ಧತಿ ಪ್ರಕಾರ. ಸೊ ನಾವು ಗೋಧಿ ಹಾಕ್ತೀವಿ ಅಥವಾ ಜೋಳ ಅಥವಾ ಭತ್ತ ಹಾಕಿ, ನೀರು ಹಾಕಲ್ಲ, ಹಾಕಿ ಅಡಿಕೆ ಬೆಟ್ಟ, ಅರ್ಶಿಣದ ಬೇರು, ಮತ್ತು ಉತ್ತತ್ತಿ, ಆಮೇಲೆ ಹನ್ನೊಂದು ರೂಪಾಯಿ ಕಾಯಿನ್ ಹಾಕ್ತೀವಿ ಒಂದೊಂದು ರೂಪಾಯಿದು, ಅಥವಾ ಐದು ಕೂಡ ಹಾಕ್ಬೋದು, ಅಥವಾ ಇಪ್ಪತ್ತೊಂದು ಕೂಡ ಹಾಕ್ಬೋದು. ಆಮೇಲೆ ಉಡಿ ಚೀಟು, ಅರಿಶಿನ ಕುಂಕುಮ ಎಲ್ಲ ಹಾಕಿ ನೆಕ್ಸ್ಟ್ ಸೀರೆ ಎಲ್ಲ ತಯಾರು ಮಾಡಿ ಹಿಂದಿನ ದಿನವೇ ಇಟ್ಕೊಂಡಿದ್ದೆ ಅಲ್ಲ. ಸೊ ನನಗೆ ಯಾವ ರೀತಿ ಬರುತ್ತೋ, ನನ್ನ ಕೈಲಿ ಹೇಗೆ ಪಾಸಿಬಲ್ಲೋ ಆ ರೀತಿ ನಾನು ಉಡಿಸ್ದೆ. ಸೊ ಫೈನಲ್ ಲುಕ್ ಈ ರೀತಿ ಬಂದಿತ್ತದು ನಮ್ಮ ಮನೆ ದೇವಿ. ಸೊ ಬೆಳಗ್ಗೆನೇ ಎರಡೂ ಮನೆಯಲ್ಲಿ ಲಕ್ಷ್ಮೀ ದೇವಿನ ಮಾಮ ಕೂಡಿಸಿ ಪೂಜೆ ಮಾಡಿದರು. ಎರಡೂ ಮನೆಗೂ ಹೋಗಿ ಉಡಿ ತುಂಬಿ ಬಂದಿದ್ದೆ. ಸೊ ನೋಡಿ, ನನ್ನ ಪೂಜಾ ಮಡಿ ಅಡುಗೆ ಆಗೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಮತ್ತು ಅವ್ರ ಟೀಮೆಲ್ಲ ಚೆನ್ನಾಗಿ ಶೆಡ್ನ ತೊಳೆದು, ಶೆಡ್ನೆಲ್ಲ ಡೆಕೋರೇಟ್ ಮಾಡಿ, ಎಲ್ಲ ಗಾಡಿಗಳನ್ನ ತೊಳೆದು, ಅವನ್ನೆಲ್ಲ ಪೂಜೆ ಮಾಡಿ, ನಾ ರೆಡಿ ಮಾಡಿದಂಥ ನಮ್ಮ ಮುದ್ದಾದ ಲಕ್ಷ್ಮೀ ದೇವಿನ ಅಲ್ಲಿ ಹೋಗಿ ಕೂಡಿಸಿ ಲಕ್ಷ್ಮಿಗೆ ನಾಮಕರಣ ಕೂಡ ಮಾಡಿದರು, ಯಾಂತ್ರಿಕ ಮಹಾಲಕ್ಷ್ಮಿ ಅಂತ. ಸೊ ಪ್ರತಿ ವರ್ಷ ನಮ್ಮ ಮನೇಲಿ ಈ ರೀತಿ ಯಾಂತ್ರಿಕ ಮಹಾಲಕ್ಷ್ಮಿ ಪೂಜೆ ನಡೆದೇ ನಡೆಯುತ್ತೆ. ಆಮೇಲೆ ಊರಲ್ಲಿರೋ ಮಂದಿನೆಲ್ಲ ಕರೆದಿರ್ತೀವಿ. ಸೊ ಎಲ್ಲರೂ ಬಂದು ದೇವಿ ಆಶೀರ್ವಾದ ತೊಗೊಂಡು ದೇವಿಗೆ ಆರತಿ ಮಾಡಿ ಮಂಗಳಾರತಿಗಳನ್ನ ಹೇಳಿ ಚೆನ್ನಾಗಿ ಪೂಜೆ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಎಲ್ಲ ತೊಳೆದು ಪೂಜೆ ಎಲ್ಲ ತಯಾರು ಮಾಡಿಟ್ಟಿದ್ರು. ಸೊ ನಾನು ಕೂಡ ಎಲ್ಲ ವಾಹನಗಳ ಮೇಲೆ ಉಡಿ ತುಂಬಿ ರೆಡಿ ಮಾಡಿ ಏನೇನು ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳಿದ್ವೋ ಎಲ್ಲ ತಂದು ಇಟ್ಟೆ. ಪೂಜೆ ಕೂಡ ತುಂಬ ಚೆನ್ನಾಗೇ ಆಯಿತು. ನಮ್ಮ ಯಜಮಾನ್ರೇ ಪೂಜೆ ಮಾಡಿದರು, ತುಂಬ ಅಂದರೆ ತುಂಬ ಚೆನ್ನಾಗೇ ಮಾಡಿದರು. ಇಲ್ಲಿ ಹಳ್ಳಿಯಲ್ಲಿ ಆಲ್ಮೋಸ್ಟ್ ಮನೆಯಲ್ಲಿರುವ ವಾಹನಗಳು ಅಂದರೆ ಪರ್ಟಿಕ್ಯುಲರ್ ಆಗಿ ಟ್ಯಾಕ್ಟರ್ ಇದ್ದರೆ ಟ್ಯಾಕ್ಟರ್ ಮೇಲೆ ಕೂರಿಸಿ ಪೂಜೆ ಮಾಡ್ತಾರೆ ಲಕ್ಷ್ಮಿಗೆ. ಅಂಗಡಿ ಇದ್ದರೆ ಅಂಗಡಿಯಲ್ಲಿ ಲಕ್ಷ್ಮಿನ ಕೂಡಿಸ್ತಾರೆ. ಈ ಅಂಗಡಿ ಮತ್ತು ಅಥವಾ ವಾಹನಗಳು ಯಾವುವು ಇರಲಿಲ್ಲ ಅಂದರೆ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ. ನಮ್ಮ ಮನೆಯಲ್ಲೂ ಪೂಜೆ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ತುಂಬ ಶಬ್ದ ಮಾಡೋ ಪಟಾಕ್ಷಿಗಳನ್ನ ಯೂಸ್ ಮಾಡಿಲ್ಲ, ಆದರೆ ಚೂರು ಚೂರು ಬತ್ತಿ ಕುಡ್ಕಿ ಮಾತ್ರ ಯೂಸ್ ಮಾಡಿದ್ವಿ. ಸೊ ಎಲ್ಲ ಪೂಜೆ ಮುಗಿಸಿ ಮಲಗೋದ್ರಲ್ಲಿ ತುಂಬಾ ತಡವಾಗಿತ್ತು. ಮರುದಿನ ಪಾಡ್ಯ, ಸೊ ಅವತ್ತು ಕೂಡ ಮಡಿ ಅಡುಗೆ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎರಡು ಮನೆಯೂ ಕಸ ಹೊಡ್ಕೊಂಡು ನೆಲ ಒರೆಸಿ ರಂಗೋಲಿ ಹಾಕಿ ಸೊ ಎಲ್ಲ ಮಾರ್ನಿಂಗ್ ರೂಟೀನ್ನ ಮುಗಿಸ್ಕೊಂಡೆ. ಆದರೆ ಅವತ್ತು ಪಾಡ್ಯ ಇರೋದ್ರಿಂದ ಪಾಂಡವರನ್ನ ಇಡಬೇಕು. ಪಾಂಡವರಂದರೆ ಗೊತ್ತು ನಿಮಗೆ, ಕೆಲವೊಂದಿಷ್ಟು ಕಡೆ ಹಟ್ಯವ್ವ ಅಂತ ಕರೀತಾರೆ, ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಸೊ ನಾನು ಕೂಡ ಎರಡು ಮನೆ ಮುಂದೆ, ರಂಗೋಲಿ ಮುಂದೆ, ಆ್ಯಂಡ್ then ದೇವ್ರ ಮುಂದೆ ಎಲ್ಲ ಕಡೆಯೂ ಹಡ್ಯವನ್ನು ಕೂಡಿಸಿದೆ. ಸೊ ಇದು ಕೂಡಿಸೋದಷ್ಟೇ ಅಲ್ಲ, ಈ ರೀತಿ ಕೂಡಿಸಿದ ಮೇಲೆ ಈ ಸುತ್ತಲೂ ರಂಗೋಲಿ ಹಾಕಿ ಜೋಳದ ದಂಡನ್ನು ಕಟ್ಟಿ ಆಮೇಲೆ ಹೂ ಏರಿಸಿ ಅರಿಶಿನ ಕುಂಕುಮ ಏರಿಸಿ ಕಾಯಿ ಒಡೆದು ಆಮೇಲೆ ಧೂಪ ಮತ್ತು ದೀಪಗಳನ್ನ ಬೆಳಗಿ ಆಮೇಲೆ ಎಲ್ಲ ಪೂಜೆ ಆದಮೇಲೆ ಇದ್ರ ಮೇಲೆ ಒಂದೊಂದು ಡ್ರಾಪ್ ಮೊಸರನ್ನು ಹಾಕಬೇಕು ಅಂತ ಹೇಳ್ತಾರೆ. ನಾನು ಆ ರೀತಿ ಹಾಕಿದೆ. ಜೊತೆಗೆ ಉತ್ತರಾಣಿ ಇದ್ದರೆ ಉತ್ತರಾಣಿಯನ್ನು ಕೂಡ ಅದರ ಮೇಲೆ ಚುಚ್ಚಬೇಕು. ಸೊ ಪೂಜೆ, ಮಡಿ ಅಡಿಗೆ, ನೈವೇದ್ಯ ಎಲ್ಲ ಮುಗಿಸಿದೆ.
ಅಮ್ಮನ ಮನೇಲಿ ಕೂಡ ಪಾಡ್ಯ ದಿನ ಪೂಜೆ ಇತ್ತು. ಸೊ ಅಮ್ಮ ಹಬ್ಬ ಅಂತ ಹೇಳಿದರು. ಅದಕ್ಕೋಸ್ಕರ ಅಲ್ಲಿದೆಲ್ಲ ಮುಗಿಸಿ ಅಮ್ಮನ ಮನೆಗೆ ಹೊರಟೆ. ಗಂಡನ ಮನೆಯಿಂದ ತವ್ರ ಮನೆಗೆ ಬರೋ ಖುಷಿ ಮದುವೆ ಆದ ಹೆಣ್ಮಕ್ಳಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದರಲ್ಲೂ ಹಬ್ಬಕ್ಕೆ ಬಂದರೆ ಆ ಖುಷಿನೇ ಬೇರೆ ಅಲ್ವಾ. ಅಲ್ಲೂ ಬಂದು ಪೂಜೆ ಎಲ್ಲ ಮುಗಿಸಿ ಅಮ್ಮನೂ ಎಲ್ಲರನ್ನೂ ಇನ್ವೈಟ್ ಮಾಡಿದ್ರು. ಎಲ್ರಿಗೂ ಉಡಿ ತುಂಬಿ ಸೊ ಅಲ್ಲಿ ಕೂಡ ದೀಪಾವಳಿನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೆ. ಸೊ ನಾನು ತಂಗಿ ಕೂಡ ಸ್ವಲ್ಪ ಚೂಚೂರು ಬತ್ತಿ ಕುಡುಕಿ ಎಲ್ಲ ಹಚ್ಚಿ ಎಂಜಾಯ್ ಮಾಡಿದ್ವಿ. ಆಮೇಲೆ ನಮ್ಮನ್ನು ಕೂಡ ಅರ್ಶಿನ ಕುಂಕುಮ ಕರೆದಿದ್ರು. ಸೊ ಹೋಗಿ ನಾವು ಅರ್ಶಿನ ಕುಂಕುಮ ಕೂಡ ತೊಗೊಂಡು ಬಂದ್ವಿ. ನನ್ನ ಎರಡೂ ಕುಟುಂಬದೊಂದಿಗೆ ನನ್ನ ದೀಪಾವಳಿ ಈ ರೀತಿ ಇತ್ತು. Thank you for watching.